ನಮಸ್ಕಾರ ವೀಕ್ಷಕರೇ, ನವರಾತ್ರಿಯ ಐದನೇ ದಿನ ತಾಯಿ ಸ್ಕಂದಮಾತೆಯನ್ನು ಪೂಜಿಸುವಂಥದ್ದು. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನ್ ಕೂಡ ಒತ್ತಿ. ಇನ್ನು ಸ್ಕಂದಮಾತೆಯ ಕಥೆಯನ್ನು ನೋಡ್ತಾ ಹೋಗೋದಾದರೆ, ಸ್ಕಂದಮಾತಾ ದೇವಿ ನವರಾತ್ರಿಯ ಐದನೇ ದಿನವನ್ನು ಆರಾಧನೆ ಮಾಡ್ತಾರೆ. ಬುಧವನ್ನು ಆಳುವ ಈ ದೇವಿಯ ಮಗ ಕಾರ್ತಿಕೇಯ ಅಥವಾ ಸ್ಕಂದನ ಈ ರೂಪವು ತುಂಬ ಪವಿತ್ರವಾಗಿದೆ. ತಾರಕಾಸುರನ ಅಂತ್ಯಕ್ಕಾಗಿ ದೇವಿಯು ಈ ಅವತಾರದಲ್ಲಿ ಬಂದಳು ಎಂಬ ನಂಬಿಕೆ ಕೂಡ ಇದೆ. ಇನ್ನು ದೇವಿಯ ಸ್ವರೂಪವನ್ನು ನೋಡ್ತಾ ಹೋಗೋದಾದರೆ, ಈ ದೇವಿಗೆ ನಾಲ್ಕು ಕೈಗಳಿವೆ. ಸ್ಕಂದನ ನಂತರ ಒಂದು ಕೈಯಿಂದ ಅಭಯ ಮುದ್ರೆಯಲ್ಲಿ ರದ್ದಿತೆ ತಮರೆ ಸಿಂಹಾಸನದ ಮೇಲೆ ಕುಳಿತಿರುವ ಈ ದೇವಿಯನ್ನು ಪದ್ಮಾಸನ ದೇವಿ ಎಂದು ಕೂಡ ಕರೆಯಲಾಗುತ್ತದೆ. ಇನ್ನು ಈ ದೇವಿಯ ಹೆಸರಿನ ಅರ್ಥವನ್ನು ನೋಡ್ತಾ ಹೋಗೋದಾದರೆ, ಸ್ಕಂದಮಾತೆ ಎಂದರೆ ಮಗುವಿನ ತಾಯಿ ಅಥವಾ ಮಾತೆ ಎಂಬ ಅರ್ಥ ಕೂಡ ಬರುತ್ತಾ ಹೋಗುತ್ತದೆ. ಇನ್ನು ದೇವಿಯ ಕಥೆಯನ್ನು ನೋಡ್ತಾ ಹೋಗೋಣ ಬನ್ನಿ ವೀಕ್ಷಕರೇ. ವಾಸ್ತವವಾಗಿ ದೇವಿಯ ಈ ರೂಪವು ಲೋಕ ಕಲ್ಯಾಣದ ರೂಪವಾಗಿದೆ. ತಾರಕಾಸುರನ ಸಂಕಟದಿಂದ ಭೂಮಿಯ ಮೇಲಿದ್ದ ದೇವತೆಗಳು ಮತ್ತು ಜನರು ತುಂಬ ದುಃಖಿತರಾಗಿದ್ದರು. ತಾರಕಾಸುರನು ಬ್ರಹ್ಮನ ವರವನ್ನು ಪಡೆದನು ಮತ್ತು ಅದರಿಂದ ಧೈರ್ಯಶಾಲಿಯಾಗಿದ್ದನು. ಈ ಅಸುರನ ನಾಶವು ಶಿವ ಮತ್ತು ಪಾರ್ವತಿಯ ಶಕ್ತಿಯಿಂದ ಮಾತ್ರ ಸಾಧ್ಯವಾಯಿತು. ಶಿವ ಪಾರ್ವತಿ ದೇವಿಯನ್ನು ವಿವಾಹವಾದರು ಮತ್ತು ಅವರಿಗೆ ಕಾರ್ತಿಕೇಯ ಎಂಬ ಮಗನಾದನು. ಎಲ್ಲ ದೇವತೆಗಳು ಮತ್ತು ಈ ಮಗುವಿಗೆ ತಮ್ಮ ಶಕ್ತಿಯನ್ನು ನೀಡಿದರು. ಷಣ್ಮುಖನು ತಾರಕಾಸುರನನ್ನು ಎಲ್ಲ ದೇವತೆಗಳೊಂದಿಗೆ ಮಹಾಯುದ್ಧದಲ್ಲಿ ಕೊಂದನು. ಆದ್ದರಿಂದ ಸ್ಕಂದದೇವಿಗೆ ಜನಿಸಿದ ಮಗು ಪಾರ್ವತಿ ದೇವಿಯ ಮಗನಾಯಿತು ಮತ್ತು ಸ್ಕಂದಮಾತೆ ಎಂದು ಈ ದೇವಿಯನ್ನು ಕರೆಯಲಾಗುತ್ತದೆ. ಇಲ್ಲಿಗೆ ಈ ಸಂಚಿಕೆಯನ್ನು ಮುಗಿಸೋಣ. ಮತ್ತೊಂದು ಸಂಚಿಕೆಯಲ್ಲಿ ಮತ್ತೆ ಸಿಗ್ತೀವಿ. ಅಲ್ಲಿ ತನಕ ತಾಯಿ ನಿಮಗೆ ಹಾಗೂ ನಿಮ್ಮ ಕುಟುಂಬದವರಿಗೆ ಒಳ್ಳೇದು ಮಾಡಲಿ. ಮತ್ತೊಮ್ಮೆ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಧನ್ಯವಾದಗಳು.